ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಇಲ್ಲಿದೆ ಸುವರ್ಣ ಅವಕಾಶ. ಹೌದು ಸ್ನೇಹಿತರೆ, ಯಾವ ನಮ್ಮ ಅಭ್ಯರ್ಥಿಗಳಂದ್ರೆ PUC diploma ಪದವಿ ಪಾಸಾದ ಅಭ್ಯರ್ಥಿಗಳಿಗೆ ಭರ್ಜರಿ ಒಂದು ಸುವರ್ಣ ಅವಕಾಶ. ಏನಪ್ಪ ಅಂದ್ರೆ ಎಲ್ಲರಿಗೂ ಕೂಡ ಸ್ಕಾಲರ್ಶಿಪ್ ಸಿಗುತ್ತೆ. ಸ್ಕಾಲರ್ಶಿಪ್ ಸಿಗಬೇಕಾದ್ರೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಏನೇನೆಲ್ಲ ಅರ್ಹತೆ ಇರಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಹಾಗೂ ಯಾವ ವರ್ಗಕ್ಕೆ ಎಷ್ಟು ಸಿಗುತ್ತೆ, ಯಾವ ಅಭ್ಯರ್ಥಿಗೆ ಎಷ್ಟು ಸಿಗುತ್ತೆ ಎಂಬುದನ್ನು ತಿಳಿಸ್ಕೊಡ್ತೀನಿ. ಬನ್ನಿ, ಹಾಗಿದ್ದರೆ ತಡ ಯಾಕೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲಿಗೆ ಯಾವ್ಯಾವ ಅಂದ್ರೆ PUC ಮುಗಿಸಿದವ್ರಿಗೆ ಎಷ್ಟು, ಡಿಪ್ಲೊಮಾ ಮುಗಿಸಿದವ್ರಿಗೆ ಎಷ್ಟು, ಪದವಿ ಮುಗಿಸಿದವ್ರಿಗೆ, MA, MSc, engineering ಏನೇನೆಲ್ಲ ಕಲಿಯುತ್ತಿರುವ ಅಭ್ಯರ್ಥಿಗಳಿಗೆ ಎಷ್ಟು ವಿದ್ಯಾರ್ಥಿ ವೇತನ ಸಿಗುತ್ತಂತ ನೋಡಿದರೆ, PUC ಮತ್ತು 3 ವರ್ಷಗಳ ಪಾಲಿಟೆಕ್ನಿಕ್ ಡಿಪ್ಲೊಮಾ ಮುಗಿಸಿರುವ ಅಭ್ಯರ್ಥಿಗಳಿಗೆ ಅಥವಾ ಕಲಿತಿರುವ ಅಭ್ಯರ್ಥಿಗಳಿಗೆ 20,000 ಪ್ರೋತ್ಸಾಹಧನ, ಹಾಗೆ ಪದವಿ ಮುಗಿಸಿರುವ ಅಭ್ಯರ್ಥಿಗಳಿಗೆ 25,000 ಪ್ರೋತ್ಸಾಹಧನ, MA, MSc ಇತ್ಯಾದಿ ಯಾವುದೇ ಅಂದ್ರೆ B.Ed ಆಗಿರ್ಬೋದು, ಒಳ್ಳೆ MCom ಇವರೆಲ್ಲ ಮಾಡಿರ್ತಾರೆ. ಈ ಅಭ್ಯರ್ಥಿಗಳಿಗೆ ಅಥವಾ ವಿದ್ಯಾರ್ಥಿಗಳಿಗೆ 30,000 ರೂಪಾಯಿ. ಹಾಗೆ ಕೃಷಿ, ಇಂಜಿನಿಯರಿಂಗ್, ಪಶುವೈದ್ಯಕೀಯ, ಔಷಧಿ ಮುಗಿಸಿರುವ ಅಭ್ಯರ್ಥಿಗಳಿಗೆ ಅಂದ್ರೆ ಇದು ಕೃಷಿ ಅಂದ್ರೆ ಹಾರ್ಟಿಕಲ್ಚರ್ BSc, ಹಾಗೆ agriculture BSc, engineering, ಅದು ಇಂಜಿನಿಯರಿಂಗ್ ಯಾವುದೇ ರೀತಿ ಇರಲಿ, ಈ ಥರ ಅಭ್ಯರ್ಥಿಗಳಿಗೆ 35,000 ರೂಪಾಯಿ ಸಹಾಯಧನ ಸಿಗುತ್ತೆ ಅಥವಾ ವಿದ್ಯಾರ್ಥಿ ವೇತನ ಸಿಗುತ್ತೆ. ಇದನ್ನೆಲ್ಲ ಪಡಿಬೇಕಂದ್ರೆ ನಾವು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಯಾವ ರೀತಿ ಪಾಸಾದ ಅಭ್ಯರ್ಥಿಗಳಿಗೆ ಇದು ವೇತನ ಸಿಗುತ್ತೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಇದು ಬಂದು 2024ರಲ್ಲಿ ಹೊರಡಿಸಿದಾಗಿರ್ತದೆ. SC ST ಸ್ಟೂಡೆಂಟ್ಗಳಿಗೆ ಪ್ರಥಮ ಬಾರಿಗೆ ಪ್ರಥಮ ದರ್ಜೆಯಲ್ಲಿ ಪಾಸಾದ ಪರಿಶಿಷ್ಟ ಜಾತಿ ಪಂಗಡ ಅಭ್ಯರ್ಥಿಗಳಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಈ ಪ್ರೋತ್ಸಾಹಧನ ನೀಡಲಾಗುತ್ತದೆ. ಹಾಗೂ ದ್ವಿತೀಯ PUC ಪರೀಕ್ಷೆ ಮತ್ತು ಡಿಪ್ಲೊಮಾ ಪದವೀಧರ ಮತ್ತು 2024ರಲ್ಲಿ ಸಾಲಿನಲ್ಲಿ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣ ಆಗಿರಬೇಕು. ಸ್ನೇಹಿತರೆ, ಇದು ಯಾವ ರೀತಿ ಇದಪ್ಪ ಅಂದ್ರೆ ಪರಿಶಿಷ್ಟ ಜಾತಿ ಪಂಗಡ ಅಭ್ಯರ್ಥಿಗಳು ಮೊದಲನೇ ಪ್ರಯತ್ನದಲ್ಲಿ ಪಾಸಾಗಿರ್ಬೇಕು. ನೀವೇನೋ ಸಪ್ಲಿಮೆಂಟ್ರಿ ಕಟ್ಟಲಾರ್ದ ಪಾಸಾಗಿರ್ಬೇಕು. ಅದು ಹೆಂಗಂದ್ರೆ ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿರ್ಬೇಕು. ಏನು ಫಸ್ಟ್ ಒಂದನೇ ಪ್ರಯತ್ನದಲ್ಲಿ ಫಸ್ಟ್ ಅಟೆಂಪ್ಟ್ದಾಗ ಫಸ್ಟ್ ಕ್ಲಾಸ್ ಪಾಸಾದ ಅಭ್ಯರ್ಥಿಗಳಿಗೆ ಈ ವೇತನ ಸಿಗುತ್ತದೆ. ಪ್ರಿಯ ವಿದ್ಯಾರ್ಥಿಗಳೇ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಸೇರಿದ ವಿದ್ಯಾರ್ಥಿಗಳಿಗೆ ಈ ಕೆಳಗೆ ನೀಡಿರುವ ಮೊತ್ತವನ್ನು ಸಮಾಜ ಕಲ್ಯಾಣ ಇಲಾಖೆ ಅಥವಾ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ನೀಡಲಾಗುತ್ತದೆ. ಈ ಹುದ್ದೆ ಅಥವಾ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಬೇಕಾದ್ರೆ ಏನೇನೆಲ್ಲ ದಾಖಲಾತಿಗಳು ಬೇಕಪ್ಪ ಅಂದ್ರೆ ನಿಮ್ಮ ಆಧಾರ್ ಸಂಖ್ಯೆ, ಆಧಾರ್ ಸಂಖ್ಯೆಯಲ್ಲಿ ನಿಮ್ಮ ಮೊಬೈಲ್ ನಂಬರ್ ಆ್ಯಡ್ ಆಗಿರಬೇಕು, ಅದರ ಜೊತೆಗೆ ಅದನ್ನು ಫೋನ್ ಕೂಡ ನೀವು ಒಯ್ದಿರಬೇಕು. SSLC ಅಂಕಪಟ್ಟಿ, ದ್ವಿತೀಯ PUC ಅಂಕಪಟ್ಟಿ, ಪಾಸ್ಪೋರ್ಟ್ ಸೈಜ್ ಫೋಟೋ, Income caste certificate, bank ಖಾತೆಯ ವಿವರ, ಮೊಬೈಲ್ ನಂಬರ್. ಇದು ಏನಿದೈತಲ್ಲ, PUC pass ಆದವರು ನಿಮ್ದು PUC marks card ಓದಿರ್ಬೇಕು. ಹಾಗೆ SSLC, just SSLC pass ಆದವರು ಅವರು ಓದಿರ್ಬೇಕು. ನೀವೇನ್ರ ನಾವು ಇಲ್ಲರಿ ಫಸ್ಟ್ ಇಯರ್ ಕಲಿಯಾಕತ್ತೀವಿ ನಾ PUC ನಮಗೆ, ಹಾಂ, ನೀವು ನಿಮ್ಮದು ಫಸ್ಟ್ ಇಯರ್ ಲಾಸ್ಟ್ ಇಯರ್ದು ಏನಿರುತ್ತಲ್ಲ ನಿಮ್ಮದು ಮಾರ್ಕ್ಸ್ ಕಾರ್ಡನ್ನು ಓದಿ ನೀವು ಅರ್ಜಿ ಸಲ್ಲಿಸಬೇಕಾಗಿರ್ತದೆ. ಇನ್ನು ಇದು ಅರ್ಜಿ ಸಲ್ಲಿಸುವ ದಿನಾಂಕ ಯಾವಾಗ ಪ್ರಾರಂಭ ಆಗುತ್ತಪ್ಪ ಅಂದ್ರೆ, ಪ್ರೋತ್ಸಾಹಧನ ಅರ್ಜಿ ಸಲ್ಲಿಕೆ ಪ್ರಕ್ರಿಯೆ ಕೆಲವೇ ದಿನಗಳಲ್ಲಿ ಆರಂಭ ಆಗಿದೆ. ಕೆಲವೇ ದಿನ ಅಂದ್ರೆ ಯಾವಾಗಪ್ಪ ಅಂದ್ರೆ ನಿಮ್ಮ ಜೂನ್ ತಿಂಗಳಲ್ಲಿ, ಜೂನ್ ಫಸ್ಟ್ನೇ ವಾರದಲ್ಲಿ ಇದು ಪ್ರಾರಂಭವಾಗುತ್ತೆ. ಯಾಕಪ್ಪ ಅಂದ್ರೆ ನಿಮ್ಮ ಕಾಲೇಜ್ ಸ್ಟಾರ್ಟ್ ಆಗ್ಬೇಕು, ಆವಾಗ ಮಾತ್ರ ನಿಮ್ಮದು ಈ ಪ್ರಾರಂಭ ಸ್ಟಾರ್ಟ್ ಆಗುತ್ತದೆ. ಯಾಕಂದ್ರೆ PUC ಮುಗಿಸಿದವರು ಡಿಗ್ರಿಗೆ ಹಚ್ಚಿರ್ತೀರಿ, ಹಾಗೆ ಡಿಗ್ರಿ ಮುಗಿಸಿದವರು MA, M.Com ಅಥವಾ ಯಾವುದೇ ರೀತಿಯ ನಿಮ್ಗೆ ಇಂಟ್ರೆಸ್ಟೆಡ್ B.Ed ಆಗಿರ್ಬೋದು, ಯಾವ ರೀತಿ ನಿಮ್ಗೆ ಕೋರ್ಸ್ ಇರುತ್ತೋ ಆ ಕಾಲೇಜಿಗೆ ನೀವು ಹೋಗಿ ಅಡ್ಮಿಷನ್ ಮಾಡಿಸಿರ್ತೀರಿ. ಅದಕ್ಕಾಗಿ ಯಾವುದೇ ರೀತಿಯ ಈ ಹುದ್ದೆ, ಈ ಸಹಾಯಧನಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಬೇಕಾದ್ರೆ ನಮ್ಮ ಕೆಳಗಡೆ ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಹಾಕಿರ್ತೀವಿ. ಆ ಟೆಲಿಗ್ರಾಮ್ ಗ್ರೂಪಲ್ಲಿ ಪ್ರತಿಯೊಂದು ಅಪ್ಡೇಟ್ ಮಾಡ್ತೀವಿ. ಅದಕ್ಕಾಗಿ ಆದಷ್ಟು ಎಲ್ಲರೂ ಜಾಯ್ನ್ ಆಗಿ. ಇದೇ ರೀತಿ ವಿಡಿಯೋ ಬರ್ತಾ ಇರ್ತೀವಿ. ಆದಷ್ಟು ನಮ್ಮ ವಿಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ. ಜೈ ಹಿಂದ್.